ಈ ಮನೆ ಏನಕ್ಕೆ ಇಷ್ಟು ಬೇಗ ಅರ್ಜೆಂಟಾಗಿ ರೆಡಿ ಮಾಡಿಸ್ತಾ ಇದೀನಿ, ಏನು ಎತ್ತ ಅಂತೆಲ್ಲ ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ಹೇಳೇ ಹೇಳ್ತೀನಿ. ಮೇಡಮ್ಮ, ಹೆಂಗನ್ಸ್ತು ಮನೆ ನೋಡಿ?
ಮನೆ ಹಳೆ ಮನೆ ಆಗ್ಬಿಟ್ಟೈತೆ, ಈಗ ಪೇಂಟ್ ಮಾಡಿಸಿದ್ರೆ
ಇದು ಲೊಕೇಟ್ ಆಗಿರೋದು ನಮ್ಮ ಚನ್ನಪಟ್ಟಣದಲ್ಲಿ, ಬೊಂಬೆನಾಡು ಚನ್ನಪಟ್ಟಣದಲ್ಲಿ ಟೌನಲ್ಲಿ ಲೊಕೇಟ್ ಆಗಿರೋ ಮನೆ ಇದು. ಆ್ಯಂಡ್ ಸಿಸ್ಟರ್ ಫಾರ್ ಲೈಫ್ ಅಂತಾರಲ್ಲ, ಹಂಗೆ ಮಧು ನನಗೆ ಸಿಕ್ಕಾಪಟ್ಟೆ ಕೈ ಹಿಡ್ದು ಮೇಲೆ ಎತ್ತಿದ್ದಾಳೆ ಗೈಸ್. ಅದನ್ನು ಯಾವತ್ತೂ ನಾನು ಮರೆಯಲ್ಲ. ನಮ್ಮ ಮದರ್ ಇಂಡಿಯಾ ಅವರು ರೆಡಿಯಾಗಿದ್ದಾರೆ ಗ್ರೀನ್ ಕಲರ್ ಸ್ಯಾರಿಲಿ. ಹಾಯ್ ಮಾಡಮ್ಮ, ಇವತ್ತಿನ ದಿನಕ್ಕೆ ಹಾಯ್ ಗೈಸ್. ಎರಡನೇ ದಿನನೂ ಹಾಯ್ ಮಾಡಿಸಿದ್ದೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my new vlog guys. Guys ಈ ವ್ಲಾಗ್ ಏನು ಅಂತ ನೀವು ಆಗಲೇ ತಮ್ಮನೆಲ್ಲ ನೋಡಿರ್ತೀರ. ನಮ್ಮ ಚನ್ನಪಟ್ಟಣದ ಮನೆ ಎರಡನೇ ವ್ಲಾಗು, ರಿನೋವೇಷನ್ ವ್ಲಾಗ್ ಗೈಸ್ ಇದು. ಸೊ ಇವತ್ತು ನಾನು ಏನು ಮಾಡೋಕೆ ಹೋಗಿ ಹೊರಟಿದ್ದೀನಿ ಅಂತಂದರೆ, ಆ ಮನೆಗೆ ಸಿಮೆಂಟ್ ವರ್ಕ್ ಇದೆ ಒಂದು ಸ್ವಲ್ಪ, ಆ್ಯಂಡ್ ಪೇಂಟ್ ಮಾಡಿಸ್ಬೇಕು ಕಂಪ್ಲೀಟಾಗಿ. ಒಂದು ಶೃಂಗಾರ ಅಂದ ಚಂದ ಕೊಟ್ಟು ಒಂದು ಸ್ವಲ್ಪ ನೀಟಾಗಿ ಹಳೆ ಬಿಲ್ಡಿಂಗ್ನ ಹೊಸ ಬಿಲ್ಡಿಂಗ್ ಮಾಡೋಕ್ಕೆ ಹೊರಟಿದ್ದೀನಿ. ನಮ್ಮ ಮದರ್ ಇಂಡಿಯಾ ನಿಂತ್ಕೊಂಡು ನೋಡ್ತಾವ್ರೆ. ಹಾಯ್ ಹಾಯ್ ಗೈಸ್, ಅಮ್ಮ ಆಗಲೇ ಮಾರ್ನಿಂಗೇ ಎದ್ದು ಕಾಫಿ ಮಾಡಿಕೊಟ್ರು. ನಾಷ್ಟಕ್ಕೆ ರೆಡಿ ಮಾಡ್ತಾ ಇರಬೇಕು, ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಏನಮ್ಮ ನಾಷ್ಟ ಮಾಡ್ತಾ ಇದ್ದಾರೆ, ಏನೋ ಹಚ್ಕೊಂಡು ಕೂತಿದ್ದಾರೆ, ಮಾಡ್ತಾರೆ.
ಮಾಡ್ಬೇಕು ಇವಾಗ, ಇನ್ನೂ ಗೊತ್ತಿಲ್ಲ.
ಬಟ್ ನನಗೆ ಟೈಮ್ ಇಲ್ಲ ಗೈಸ್. ಹೋಗ್ಬಿಟ್ಟು ಈಗ ಜಸ್ಟ್ ಪೇಂಟ್ ತಗೊಬರ್ಬೇಕು. ಪೇಂಟ್ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಕಲರ್ ಸೆಲೆಕ್ಟ್ ಮಾಡ್ತೀನಿ, ಯಾವ ಕಲರ್ ಓಡಿಸ್ತೀನಿ ಅಂತ. ಆ್ಯಂಡ್ ಈ ಮನೆ ಏನಕ್ಕೆ ಇಷ್ಟು ಬೇಗ ಅರ್ಜೆಂಟಾಗಿ ರೆಡಿ ಮಾಡಿಸ್ತಾ ಇದ್ದೀನಿ, ಏನು ಎತ್ತ ಅಂತೆಲ್ಲ ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ಹೇಳೇ ಹೇಳ್ತೀನಿ. Stay tuned guys. Paint ತೊಗೊಳಕ್ಕೆ ಬಂದಿದ್ದೀನಿ. ಈಗ ಸೆಲೆಕ್ಟ್ ಮಾಡಿರೋದು six one four two and border colour double nine one five and seven eight nine three ಅಂತ ಈ ಮೂರು ಕಲರ್ ತೊಗೊತಾ ಇದ್ದೀನಿ. ಇಲ್ಲಿ ಕಂಪ್ಯೂಟರ್ ಮಿಕ್ಸ್ ಮಾಡ್ತಾಯಿದ್ದಾರೆ ನಮ್ಮ ಸೇಠ್ಜಿ ಅವರು. ಕಲರ್ ಚೆನ್ನಾಗಿ ಬರುತ್ತೆ ಅಂತಂದಿದ್ದಾರೆ. ಸಿಮೆಂಟ್ ಕಲರ್, ಲೈಟ್ ಕಲರ್. ನಮ್ಮ ಬೆಂಗಳೂರು ಮನೆ ಇಲ್ಲಿಗೆಲ್ಲ ಸಿಕ್ಕಾಪಟ್ಟೆ ಲೈಟ್ ಓಡಿಸ್ಬಿಟ್ಟಿದೆ ಈ ಥರ ಕಲರು. ಬಟ್ ಈಗ ಚನ್ನಪಟ್ಟಣದ ಮನೆಗೆ ಈ ಕಲರ್ ಓಡಿಸೋಣ ಅಂತ ಈ ಕಲರ್ ಓಡಿಸ್ತಾ ಇದ್ದೀನಿ ಗೈಸ್. ನೋಡೋಣ ಹೆಂಗೆ ಬರುತ್ತೆ ಅಂತ ಫೈನಲಿ ಔಟ್ಲುಕ್. ತಗೊಬರೋದು ಲೇಟ್ ಆಗೋಯ್ತು. ಸೊ ನಮ್ಮ ಮಹೇಶ ಈಗ ಹೊರಟಿದ್ದಾನೆ. ಇವನು ಹೊರಟ ಮೇಲೆ ನಾನು ನಮ್ಮ ದೊಡ್ಡಮ್ಮನ ಕರ್ಕೊಂಡು ಹೊರಡಬೇಕು. ಆ್ಯಂಡ್ ನಮ್ಮ ಚೋಟಾ ಭೀಮ್ ಒಳಗಡೆ ಫುಲ್ ಲಗೇಜ್ ಗಾಡಿ ಮಾಡ್ಕೊಬಿಟ್ಟು ಹಿಂಗೆ. ಈ ಕಡೆ ಒಂದು ಡಬ್ಬ, ಆ ಕಡೆ ಒಂದು ಡಬ್ಬ. ಆ್ಯಂಡ್ ಹಿಂದೆಗಡೆ ನೋಡಿದ್ರೆ ನೀವು ಹಳ್ಸ್ಲೆ ಹಣ್ಣು ಕೂಡ ಇದೆ. ಆ್ಯಂಡ್ ಪಕ್ಕದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಪೇಂಟ್ ಐಟಮ್ ಕೂಡ ಇದೆ. ಆ್ಯಂಡ್ ನಮ್ಮ ಮದರ್ ಇಂಡಿಯಾ ಇಲ್ಲಿ ಬಾಯ್ ಮಾಡೋಕ್ಕೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ದಾರೆ. ಬಾಯ್. ಸೊ ಈಗ ನಾನು ಹೊರಡ್ತಾ ಇದೀನಿ ಗೈಸ್. ಹೊರಟ್ಬಿಟ್ಟು ನಾನು ಚನ್ನಪಟ್ಟಣದ ಮನೆ ಪೇಂಟ್ ಎಲ್ಲ ಮಾಡಿಸ್ಬಿಟ್ಟು ಬರ್ತೀನಿ. ನಮ್ಮಮ್ಮ ಇಲ್ಲೇ ಊರ ಮೇಲೆ ಇರ್ತಾರೆ. ಸೊ ಬಾಯ್, ಬರ್ತೀನಿ, ಹುಷಾರು ಬಾಗ್ಲಕ್ಕ. ಗೈಸ್, ನಮ್ಮ ಹಳ್ಳಿ ಮನೆ, ನಮ್ಮ ಅಜ್ಜಿ ಮನೆ ನೋಡಿ ಈ ಥರ ಫ್ರೇಮಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲೇ ಮಧುದು ಇದು ಎವರ್ಗ್ರೀನ್ ಶೂಟ್ ನಡೀತಲ್ಲ ಆ ಮದುವೆಗಿಂತ ಮುಂಚೆ, ಅದು ಇದೇ ಮನೇಲಿ ಗೈಸ್, ನಮ್ಮ ಮನೇಲೇ ಶೂಟ್ ಮಾಡಿದ್ದು. ಪಾಪ ನಮ್ಮ ದೊಡ್ಡಮ್ಮಂಗೆ ಎಷ್ಟು ಗಂಟೆಗೆ ಹೇಳಿದ್ದೆ, ಎಂಟು ಗಂಟೆಗೆ ಹೇಳಿದ್ದೆ ಬರ್ತೀನಿ ದೊಡ್ಡಮ್ಮ ಅಂತ, ಬರೋಕ್ಕಾಗಲಿಲ್ಲ. ಸೊ ನಮ್ಮ ದೊಡ್ಡಮ್ಮ ವೆಯ್ಟ್ ಮಾಡ್ಕೊಂಡು ಇಷ್ಟೋ ಗಂಟೆ ವೆಯ್ಟ್ ಮಾಡಿ ಬರ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಹೇಳಿದ್ದು ದೊಡ್ಡಮ್ಮ ನಾನು?
ಎಂಟೂವರೆ.
ಎಂಟೂವರೆ. ಆದರೆ ಟೈಮು ಹತ್ತುವರೆ ಆಗಿದೆ ಈಗ.
ಈಗ ಹ್ಞೂ
ವಾ ಬರೋದಾ? ಬಾಯ್.
ಹ್ಮ್ ಕುಡಿತೀನಿ. ಒಂದು ಸ್ವಲ್ಪ ಪೇಂಟ್ ಎಲ್ಲ ತಗೋ ಹೋಗ್ಬೇಕು. ಪೇಂಟ್ ನಾಷ್ಟ ಇಲ್ಲ ಇಲ್ಲ ದೊಡಮ್ಮ.
ಓ, ನಂದಾಯ್ತು ರೊಟ್ಟಿ.
ನಾನಿನ್ನೂ ಮಾಡಿಲ್ಲ ಗೈಸ್, ಚನ್ನಪಟ್ಟಣದಲ್ಲಿ ಮಾಡ್ತೀನಿ.
ಮತ್ ಮಾಡ್ಬಿಡ್ವೆ.
ಬೇಡ ಬೇಡ, ಲೇಟ್ ಆಗ್ಬಿಡುತ್ತೆ.
ರಸಮನ್ನ ಐತಲ್ಲ.
ಬಾಯ್.
ರಸಮ್ಮ ಅನ್ನ ಅದ ಬಾ.
ಬೇಡ ಬೇಡ, ಬಾಯ್. ಆ್ಯಸ್ ಆಫ್ ನಾವು ಇಷ್ಟು ಕಾಮಗಾರಿ ನಡೆದಿದೆ. ಮುಂದೆಗಡೆ ಸಿಮೆಂಟ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ಕಂಪ್ಲೀಟಾಗಿ ಸೀಲಿಂಗ್ ವರ್ಕ್ ಆಗಿತ್ತು, ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಕಿತ್ತೋಗಿತ್ತು. ಈ ಫೈಬರ್ ಹಾಕ್ಸಿದ್ದೀನಿ ಗೈಸ್, ಇದು ಫುಲ್ಲು ಫೈಬರ್ ಹಾಕ್ಸಿ ಸಿಮೆಂಟ್ ವರ್ಕ್ ಮಾಡಿಸ್ತಾ ಇದ್ದೀನಿ. ನಮ್ಮ ಪೇಂಟ್ ಮಾಸ್ಟರ್ಗಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಮಹೇಶ, ಫುಲ್ ಎಲ್ಲ ಕೆಲಸ ಜೋರು.
ನೋಡಿ ಅಣ್ಣ.
ನೈಸ್. ಪೇಂಟ್ ಈ ಕಲರ್ ಮಾಡಿಸ್ತಾ ಇದೀನಿ ಗೈಸ್, ಸ್ವಲ್ಪ ನೀಟಾಗಿ ಕವರ್ ಆಗುತ್ತೆ ಅಂದ್ಬಿಟ್ಟು ಈ ಕಲರ್ ಮಾಡಿಸ್ತಾ ಇದೀನಿ. ಮಧು ಬಿದೋದಿ ಕಣ ಮೇಲ್ ಮೇಲಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಹಳೇದಾಗ್ಬಿಟ್ಟಿತ್ತು. ಎಷ್ಟು ಅರೌಂಡ್ ಎಷ್ಟು ವರ್ಷ ಆಗಿರ್ಬೋದು ಮಹೇಶ? ಒಂದು ಇಪ್ಪತ್ತು ವರ್ಷ ಆಗೈತಾ?
ಹ್ಞೂ, ಆಗೈತಾ?
ಆಗೈತೆ. ಪೇಂಟ್ ಮಾಡಿಸಿ ಅವಾಗಿಂದ ನಾವು ಬಂದೇ ಇರಲಿಲ್ಲ ಇಲ್ಲಿಗೆ. ನಮ್ಮ ದೊಡಮ್ಮ ಬಂದಿದ್ದಾರೆ. ನಮ್ಮ ದೊಡಮ್ಮನ ಮಾತಾಡ್ಸೋಣ ಬನ್ನಿ. ದೊಡಮ್ಮ, ಹೆಂಗನ್ಸ್ತು ಮನೆ ನೋಡಿ?
ಮನೆ ಹಳೆ ಮನೆ ಆಗ್ಬಿಟ್ಟೈತೆ. ಈಗ ಪೇಂಟ್ ಮಾಡ್ಸಿದ್ರೆ.
ಗೈಸ್ ಏನು ಗೊತ್ತಾ, ಈ ಮನೆ ಕಟ್ಟಿರೋದು ಯಾರು ಅಂತಂದ್ರೆ ನಮ್ಮ ದೊಡ್ಡಮ್ಮವರ ತಂದೆ. ಅಂದ್ರೆ ನಮ್ಮ ಅಪ್ಪ ದುಡ್ಡು ಕೊಡ್ತಾ ಇದ್ರು, ಬಟ್ ಎಲ್ಲ ನಿಂತ್ಕೊಂಡು ಎಲ್ಲ ನೀಟಾಗಿ ತಾತ, ನಮ್ಮ ತಾತ ಮಾಡಿಸಿದ್ದು.
ತಾತ.
ನೀಟಾಗಿ ಎಲ್ಲ ಮನೆ ಕಟ್ಟಿದ್ರು. ಎಲ್ಲ ಫಿನಿಶ್ ಆದ್ಮೇಲೆ ಒಂದ್ಸತಿ ಕರ್ಕೊಂಬಂದು ತೋರಿಸ್ತೀನಿ ದೊಡಮ್ಮ.
ಹ್ಮ್.
ಹೋಗೋಣ, let's go. ನಮ್ಮ ದೊಡ್ಡಮ್ಮನೀಗ ಚನ್ನಪಟ್ಟಣಕ್ಕೆ ಡ್ರಾಪ್ ಹಾಕ್ಬೇಕು, ಅಸ್ಲಣ್ಣ ಮೈಸೂರಿಗೆ ಸಾಗಿಸ್ಬೇಕು. ಸಾಗಿಸ್ಬಿಟ್ಟು ಹೊರಡುವ. ನಮ್ಮ ಚೋಟ ಭೀಮು ಬ್ಲ್ಯಾಕ್ ಕಲರ್ ನಮ್ಮ ಕಾರು ಇದೇ ಫಸ್ಟ್ ಟೈಮ್ ಏನೋ ಬಂದಿರೋದು ಈ ರೋಡ್ಗೆ. ನೈಸ್ ನೈಸ್. ಈಗ ಒಂದು ಹಂತಕ್ಕೆ ತಂದಿದ್ದಾರೆ. ಔಟ್ ಸೈಡ್ ಮಾತ್ರ ಹೊಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೂ ಬಾರ್ಡ್ರ್ಗಳು ಕಟ್ಟಿಲ್ಲ. ಬಾರ್ಡ್ರ್ಗಳಿಗೆ ಯಾವ ಕಲರ್ ಕಟ್ತೀಯ ಮಹೇಶ್? ಬ್ರೌನ್ ಮತ್ತು ಯೆಲ್ಲೋ ತಂದಿದ್ದೀನಿ, ಕಟ್ಕೊಬಿಡಿ. ನೈಸ್, ಒಂದು ಅರ್ಧಕ್ಕೆ ಬಂದಿದೆ ಈಗ. ಮೇಡಮ್ ಅವರೇ, ಓಕೆನಾ? ಓಕೆನಾ? ಪೇಂಟು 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 ಅಂತಿದ್ರಲ್ಲ, ನೋಡ್ಕೊಬಿಡಿ. ಹಾ, ಮನೆ ಒಳಕ್ಕೆ ನಿಮ್ಗೂ ಹೊಡ್ಸಣ ಹ್ಞೂ ಅಂದ್ರೆ ನಿಜವಾಗ್ಲು ಮನ್ಸ್ರಿಗೂ ಹೊಡಿತೀರಲ್ವೇನಾ?
ಹಾ, ನಮ್ಗೆ
ಮನ್ಸ್ರಿಗೂ ಹೊಡಿತಾರೆ.
ಫಸ್ಟ್ ಮನೇಲಿ ಹೊಡೀರಿ, ಅದೇನಾರ ವರ್ಕೌಟ್ ಆದ್ರೆ ಆಮೇಲೆ ನಮ್ಗೆ ಹೊಡಿಯೋಣ.
ಹ್ಮ್ ಆಯ್ತು, ಫಸ್ಟ್ ನಾನು ಹೊಡ್ಸ್ಕೊ, ನಾನು ಹೊಡ್ಸ್ಕೊಳಂಗೇನಿಲ್ಲ. ಅಜ್ಜಿ ಒಂದ್ ಸ್ವಲ್ಪ ಹೊಡ್ಸ್ಬಿಟ್ಟು ವಯಸ್ಸನ್ನ ಹಿಂದಕ್ಕೆ ತರೋಣ ಅಂತ, ವಯಸ್ಸು ಆಗ್ಬಿಟ್ಟದಲ್ಲ.
ಇದಾವೆ.
ಹ್ಮ್, ಇಲ್ಲ ಇಲ್ಲ, ಅಜ್ಜಿಗೆ, ನಿಮ್ಗಲ್ಲ, ನೀವು ಚೆನ್ನಾಗೇ ಇದ್ದೀರಾ.
ಅಜ್ಜಿ ಕಲರ್ ನೋಡಿದ್ರೆ ಪೇಂಟೇ ಬೇಡ.
ಗೈಸ್, ಇಂಥ ಸಮ್ಮರಲ್ಲೂ ಹೆಂಗೆ ಮಳೆ ಹೊಡಿತಿದೆ ನೋಡಿ. ನಮ್ಮ ಮನೆ ಪೇಂಟ್ ಮಾಡಿಸ್ತಾ ಇದೀನಿ ಅಂತ ಅದಕ್ಕೂ ಆಶ್ಚರ್ಯ ಆಗ್ಬಿಟ್ಟಿದೆ. ಅಂಟಿ, ಏನಂಟಿ, ಅದಕ್ಕೂ ಆಶ್ಚರ್ಯ ಆಗ್ಬಿಟ್ಟಿದೆ, ನೀನ್ ಬಂದು ಪೇಂಟ್ ಹೊಡಿಸ್ತಾ ಇದೀಯಾ ಅಂದ್ಬಿಟ್ಟು ಮಳೆ ಬರ್ತಾ ಇದೆ ಅಂತ ಅಂತ ಇದಾರೆ ಗೈಸ್. ನೋಡಿ ಹೆಂಗ್ ಹುಯ್ದಿದೆ ಮಳೆ, ಎಲ್ಲ ಫುಲ್ಲು ನೆಂದೋಯ್ತಾ ಇದೀನಿ. ಹಾ
ತುಂಬಾ ವರ್ಷದಿಂದ ಗ್ಯಾಪ್ ಉಟ್ಕೊಂಡ್ ಪೇಂಟ್ ಹೊಡಿಸ್ತಾ ಇದೆಯಲ್ಲ, ಅದಕ್ಕೆ ಬರ್ತಾ ಇದೆ ಮಳೆ.
ಬರ್ತಾ ಇದೆ. ಅದಕ್ಕೆ ನಮ್ಮ ಬಾಯ್ಸ್ ಎಲ್ಲ ಒಳಗಡೆ ಪೇಂಟ್ ಮಾಡ್ಕೋತಾ ಇದ್ದಾರೆ. ಈಚೆ ಕಡೆಗೆ ಆಲ್ಮೋಸ್ಟ್ ಎಷ್ಟಾಗಿದೆ ಗೊತ್ತಾ? ಇಷ್ಟಾಗಿದೆ. ನಿಮ್ಮ ಅರೌಂಡ್ ಆಗಲೇ ಏಳುವರೆ ಆಗಿದೆ. ನಮ್ಮ ಮೈಕ್ಳು ಇನ್ನೂ ಕೆಲಸ ಮಾಡ್ತಾರೆ. ಇವ್ರ ಕೆಲಸಕ್ಕೆ ಮೆಚ್ಚಬೇಕಾಗಿದ್ದು. Hats off to you boys. Thank you, thank you ಅಣ್ಣ. ಇಲ್ಲಿಬ್ರು ವಾಷಿಂಗ್ ಅಲ್ಲಿ ಇದ್ದಾರೆ. ಮಧು ಕ್ಯಾಮ್ರಾ ಬಂತು ಅಂದ್ರೆ ಸ್ಮೈಲ್ ಬಂದ್ಬಿಡ್ತಾನೆ ಸೊ ಗೈಸ್, ಈಗ ಏಳುವರೆವರೆಗೂ ಕೆಲಸ ಮಾಡಿದ್ದಾರೆ, ಧನ್ಯವಾದಗಳು. ಈ ಮನೆಯ ಅಂದ ಚಂದಕ್ಕೆ ಕಾರಣಕರ್ತರು ಯಾರು ಅಂತಂದ್ರೆ Mahesh and team. Thank you. ಇನ್ನು ಒಳಗಡೆ ಒಂದು ಮಾಡಿಸ್ಬೇಕು ಗೈಸ್, ಅದನ್ನು ಮಾಡ್ಸೋಣ ಆದಷ್ಟು ಬೇಗ. ಸೊ ಈಗ ನಾನು ಟೈಮ್ ಆಯಿತು, ಊರಿಗೆ ಹೋಗ್ತಾ ಇದೀನಿ ಗೈಸ್. ಈ ವ್ಲಾಗ್ನ ಎರಡು ದಿನ ಮಾಡ್ತಾ ಇದೀನಿ. ನಾಳೆನೂ ನಮ್ಮ ಅಮ್ಮನ ಕರ್ಕೊಂಬರ್ತೀನಿ, ಏನಂತಾರೆ ನೋಡೋಣ, ಪೇಂಟ್ ಹೆಂಗೆ ಮಾಡ್ಸಿದೀನಿ ಏನು ಎತ್ತ ಅಂತ ಅವರ ಅನಿಸಿಕೆಯನ್ನು ಹೇಳಲಿ, ಕೇಳೋಣ. ಗೈಸ್ ಅಲ್ಲಿ ನೋಡಿ ಗೈಸ್, ಹಾವು ಹೆಂಗ್ ಹೋಗ್ತಾ ಇದೆ. ನಾಗರಾವ್ ನಾಗರಾವಣ ಅದು. ಹಾ ಗೈಸ್, ನಿನ್ನೆ ಒಂದೇ ದಿನಕ್ಕೆ ಪೇಂಟ್ ಹೊಡೆದು ಕಂಪ್ಲೀಟಾಗಿ ಬಾಯ್ಸು ಮುಗಿಸ್ಬಿಟ್ರು. ಆ್ಯಂಡ್ ಇಲ್ಲಿ ಇನ್ನಿಷ್ಟು ಮಿಕ್ಕಿದೆ ಪೇಂಟು, ಇದು ಸಣ್ಣ ಪುಟ್ಟ ಟಚಪ್ಗಳಿಗೆ. ಸೊ ನಮ್ಮ ಮದರ್ ಇಂಡಿಯಾ ಅವರು ರೆಡಿಯಾಗಿದ್ದಾರೆ ಗ್ರೀನ್ ಕಲರ್ ಸ್ಯಾರಿಲಿ. ಹಾಯ್ ಮಾಡಮ್ಮ, ಇವತ್ತಿನ ದಿನಕ್ಕೆ ಹಾಯ್ ಗೈಸ್. ಎರಡನೇ ದಿನನೂ ಹಾಯ್ ಮಾಡಿಸಿದ್ದೀನಿ. ಆ್ಯಂಡ್ ಕೈ ಊತ ಐತಲ್ಲ ಸಿಕ್ಕಾಪಟ್ಟೆ, ಈಗ ಕಡಿಮೆ ಆಗಿದೆ. ಈ ಚನ್ನಪಟ್ಟಣದ ಮನೆ ಪೇಂಟ್ ಆದಮೇಲೆ ನಮ್ಮಮ್ಮ ನೋಡಿರಲಿಲ್ಲ, ಈಗ ಕರ್ಕೊ ಹೋಗ್ತಾ ಇದೀನಿ. ನೋಡ್ತೀಯಾ ಮನೆ ನೋಡ್ತೀನಮ್ಮ?
ಹ್ಮ್ ಓಕೆ.
ಹ್ಞೂ ಸೊ ಗೈಸ್, ಈಗ ಹೊರಡಬೇಕು. ಯಾಕೆ ಅಂತಂದರೆ ನಮ್ಮಮ್ಮನೇ ಮೇಯ್ನು ಮುಖ್ಯ. ಯಾಕೆ ಅಂತಂದರೆ ಅವ್ರ ಹೆಸರಲ್ಲಿರೋದು ಮನೆ. ನಾನು ಏನಕ್ಕೋಸ್ಕರ ರೆಡಿ ಮಾಡಿಸ್ದೆ ಏನು ಎತ್ತ ಅಂತೆಲ್ಲ ಈ ಬ್ಲಾಗಲ್ಲಿ ತಿಳಿಸ್ತೀನಿ ಅಂತಂದಲ್ಲ, ನೆಕ್ಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಹೇಳ್ತೀನಿ ಗೈಸ್ ಏನಕ್ಕೆ ಅಂತ. Let's go. ಕಂಪ್ಲೀಟಾಗಿ ನಮ್ಮ ಚನ್ನಪಟ್ಟಣದ ಮನೆಯನ್ನು ಕಂಪ್ಲೀಟಾಗಿ ಔಟ್ಲುಕ್ ನೋಡಿ ಎಲ್ಲ ರೆಡಿ ಮಾಡಿಸಿದ್ದೀನಿ. ಪೇಂಟ್ ಮಾಡಿಸಿ, ಗೇಟ್ ಹಾಕ್ಸಿ, ಆ್ಯಂಡ್ ಸಣ್ಣ ಪುಟ್ಟ ಸಿಮೆಂಟ್ ವರ್ಕ್ ಇತ್ತು ಅಂತ ಹೇಳಿದ್ದೆ, ಅದನ್ನೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಮಾಡಿದ್ದೀನಿ. ಆ್ಯಂಡ್ ಇದು ಲೊಕೇಟ್ ಆಗಿರೋದು ನಮ್ಮ ಚನ್ನಪಟ್ಟಣದಲ್ಲಿ, ಬೊಂಬೆನಾಡು ಚನ್ನಪಟ್ಟಣದಲ್ಲಿ ಟೌನಲ್ಲಿ ಲೊಕೇಟ್ ಆಗಿರೋ ಮನೆ ಇದು. ಬನ್ನಿ, ನಮ್ಮ ಮದರ್ ಇಂಡಿಯಾ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನಮ್ಮ ಸಮಾಚಾರ? ನೋಡ್ದಾ, ಚೆನ್ನಾಗಿದೆಯಾ ಪೇಂಟ್ ಎಲ್ಲ? ಹಾಂ, ಚೆನ್ನಾಗೈತೆ ಗೈಸ್.
ಚೆನ್ನಾಗೈತೆ.
ಈ ಪೇಂಟು ಈ ಥರ ಔಟ್ಲುಕ್ಕು. ಆ್ಯಂಡ್ ಈಗ ಸಡನ್ನಾಗಿ ಮನೆ ಎಂತಕ್ಕೋಸ್ಕರ ರೆಡಿ ಮಾಡಿಸ್ತೆ ಅಂತಂದರೆ, ಎರಡು ಸಾವಿರದ ಇಸ್ವಿಲಿ ಕಟ್ಟಿದ್ದು, ಮಧು ಹುಡ್ತಾಗ ಕಟ್ಟಿದ್ದು. ಸೊ ಅದಕ್ಕೋಸ್ಕರ ನಮ್ಮ ತಂದೆ ತಿರೋಕ್ಕಿಂತ ಮುಂಚೆ ನಮ್ಗೆ ಹೇಳಿದ್ದು ಈ ಮನೇನ ಮಧುಗೆ ತವ್ರ ಮನೆ ಉಡುಗೊರೆಯಾಗಿ ಕೊಡಬೇಕು ಅಂತ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ಇದನ್ನೆಲ್ಲ ರೆಡಿ ಮಾಡಿಸಿ ನಾನು ನಮ್ಮಮ್ಮ ಇಬ್ಬರು ಸೇರಿ ಮಧುಗೆ ಉಡುಗೊರೆಯಾಗಿ ತವ್ರ ಮನೆ ಇದು ಅಂತ ಕೊಡ್ತಾ ಇದ್ದೀವಿ. ಖುಷಿ ಏನಮ್ಮ?
ಹ್ಮ್ ಖುಷಿ ಖುಷಿ.
ಹಾಂ, ಮಗಳು ಕೊಡ್ತಾ ಇದ್ದೀವಿ, ಖುಷಿನಾ? ಸೊ ನಮ್ಮ ಅಮ್ಮಂದೇ ಹಿಂಸೆ ಗೈಸ್, ಕೊಡಬೇಕು ಕೊಡಬೇಕು ಎಲ್ಲ ಹೋಗಿ ರೆಡಿ ಮಾಡಿಸು, ಮದುವೆ ಎಷ್ಟು ದಿನ ಆಯಿತು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಸಿ ಅವಳು ಕೊಡ್ತಾ ಇದ್ದೀವಿ. ಬಟ್ ಅವಳು ಅಕ್ಸೆಪ್ಟ್ ಮಾಡೋಕ್ಕೆ ಒಪ್ತಾ ಇಲ್ಲ, ಬೇಡ ನನಗೆ, ನೀವು ಚೆನ್ನಾಗಿರಿ ನೀವು ಚೆನ್ನಾಗಿರಿ ಅಂತಾಳೆ. ಬಟ್ ಅದು ಹಂಗಾಗಲ್ಲ, ನಮ್ಮ ತಂದೆ ಆಸೆಯಂತೆ ನಾವು ಅವಳಿಗೆ ಕೊಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಸಿ, ನಮ್ಮ ತಂದೆ ಸಂಪಾದನೆ ಮಾಡಿದ್ದು, ನಾವು ಸಂಪಾದನೆ ಮಾಡಿರೋದಲ್ಲ. ಅವ್ರು ಏನು ಹೇಳಿದ್ರು ಅದ್ರ ರೀತಿ ನಾವು ನಡ್ಕೋಬೇಕಾಗುತ್ತೆ.
ಅವಳಿಗೊಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ನಮ್ಮ ತಂದೆ ಕಟ್ಸಿದ್ದು ಅಂತ. ಅದು ಅವಳು ಹಿಡ್ಕೊಳ್ಳಿ ಅಂತ ನಮ್ಮ ಖುಷಿ, ನಮ್ಮ ಆಸೆ ಕೂಡ. ಇಲ್ಲ, ನನ್ನ ಮಗಳು ಅಂದರೆ ತುಂಬ ಇಷ್ಟ ನಮ್ಮ ತಂದೆಗೆ. ಮಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. Because ಈ ಅವಳಿಗೊಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ನಮ್ಮ ಅಪ್ಪ ಕಟ್ಸಿದ್ದು ಮನೆ ಅಂತ. ಬಟ್ ನಾವು ನಮ್ಮಮ್ಮ ಇಬ್ಬರು ಸೇರಿ ಈ ಮನೇನ ಅವಳಿಗೆ ಅಂತ ಕೊಡ್ತಾ ಇದ್ದೀವಿ ಅಷ್ಟೇ ಗೈಸ್. ಈಗ ಇಲ್ಲಿಂದ ನಾವು ಚೆನ್ನಾಗಿ ಪೂಜಾ ಅವ್ರ ಮನೆ ತಗೋಯ್ತಾ ಇದ್ದೀವಿ. ಪೂಜೆನ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡು ನನಗೆ ಬೆಂಗ್ಳೂರಿಗೆ ಹೋಗೋಣ. ರೆಡಿನಾ ಗೈಸ್? ನಮ್ಮ ಅತ್ತೆ ಅವರು ಶುಂಠಿ ಕಾಫಿ ಮಾಡ್ಕೊಡ್ತಾರೆ. ಕಾಫಿನ ಟೀನಾ ಅತ್ತೆ ಇದು?
ಟೀ.
ಟೀ. ನಮ್ಮ ಅತ್ತೆ ಟೀ ಕಾಫಿ ಮಾಡೋದ್ರಲ್ಲಿ, ಅಡುಗೆ ಮಾಡೋದ್ರಲ್ಲಿ ಫುಲ್ಲು ಫೇಮಸ್ಸು. ಇವ್ರು ಟೀ ಕುಡಿಬೇಕು ಅಂತ ನಮ್ಮ ಮನೆ ತವಿಂದ ಬಂದೆ ಗೈಸ್. ಏನತ್ತೆ ಸಮಾಚಾರ? ಅಪರೂಪಕ್ಕೆ ಬಂದಿದ್ದೀನಿ, ಏನು ಇಲ್ವಾ? ನಮ್ಮ ಅತ್ತೆ ನಾಚ್ಕೋತಾ ಇದೆ. ಸೊ ಗೈಸ್, ಈಗ ಪೂಜಾ ಅವರ ಮನೇಲಿದ್ದೀವಿ. ಪೂಜನ್ ಕೇಳ್ತಾ ಇರಲ್ಲ ಗೈಸ್, ಪೂಜನ್ ಮನೆ ಹೋಮ್ ಟೂರ್ ಮಾಡೋಕ್ಕೆ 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 ಅವಳಿಲ್ಲ, ನಾನೇ ಮಾಡ್ಬಿಡ್ಲ ಅಂತ ಯೋಚನೆ ಮಾಡ್ತಾ ಇದೀನಿ. ಬಂದರೆ ಸಾಯ್ಸೇ ಬಿಡ್ತಾಳೇನೋ, ಏ ನಾನೇ ಮಾಡಿಲ್ಲ ನೀನು ಮಾಡ್ತಾ ಇದೀಯ ಅಂತ. ನಮ್ಮ ಅಮ್ಮಂಗೆ ಗೈಸ್ ಅವ್ರ ಮನೇಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಕೊಟ್ಬಿಟ್ಟು ತೋರಿಸ್ತಾ ಇದೀನಿ, ನೋಡಮ್ಮ ಈ ಥರ ಕಾಣಿಸ್ತೀಯ ನೀನು ಅಂತ. ಇಷ್ಟು ದೊಡ್ಡ ಟಿವಿಲಿ ತೋರಿಸ್ತಾ ಇದೀನಿ, ನೋಡ್ತಾ ಇದೀಯಮ್ಮ?
ನೋಡ್ತಾ ಇದ್ದೀನಿ, ಚೆನ್ನಾಗೈತೆ.
ಏನನ್ಸ್ತೈತೆ? ಚೆನ್ನಾಗೈತಾ? ನಮ್ಮ ಅಮ್ಮಂಗೆ ಇಷ್ಟ ನೋಡಿ, ಈ ಥರ ಎಲ್ಲ ತೋರಿಸ್ತಾ ಇದ್ದೀನಿ. ಪೂಜಾ ಬೇರೆ ಇಲ್ವಂತೆ, ಸೊ ಅವಳನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ, ಬಟ್ ಅವಳೇ ಸಿಗಲಿಲ್ಲ. ಬೆಂಗ್ಳೂರಿಗೆ ಹೋಗಿದ್ದೀನಿ ಶಾಪಿಂಗ್ಗೆ ಅಂತಂದ್ಲು. ಸೊ ನಮ್ಮ ಮತ್ತೆ ಟೀ ಕೊಡ್ತಾರೆ, ಟೀ ಕುಡ್ಕೊಂಡು ಹೊರಡುವ ಬೆಂಗ್ಳೂರು ಕಡೆಗೆ. ಚಲೋ. ಊರಿಂದ ಬರ್ತಾನೇ ಒಂದು ಪ್ಯಾಕೆಟ್ ಪರೋಟ ತೊಗೊಂಡು ಮಟನ್ ತೊಗೊಂಡು, ನಮ್ಮಮ್ಮ ಮಟನ್ ಮಾಡಿದರು. ಏನೋ ಕ್ರೇವಿಂಗ್ ಆಗ್ಬಿಟ್ಟಿದೆ ಗೈಸ್ ಪರೋಟ ತಿನ್ನಬೇಕು ಅಂತ. ಪರೋಟ, ಚಪಾತಿ ಆ್ಯಂಡ್ ಪೂರಿಗೆ ಮಟನ್ ಸಾಂಬಾರು ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನನಗಂತೂ ಹೆವಿ ಇಷ್ಟ ಕಾಂಬಿನೇಷನ್. ಈ ಕಾಂಬಿನೇಷನು ಬರ್ತಾನೆ ತಗೊಬಂದೆ, ಮಾಡಿಸ್ಕೊಂಡು ತಿಂತಾಯಿನಿ. ನಮ್ಮ ಮದರ್ ಇಂಡಿಯಾ ಅವರು ಕಡಲೆಕಾಯಿ ತಿಂತಾಯಿದ್ದಾರೆ. ಕಡಲೆಕಾಯಿ ತೊಗೊಂಡು ಆ್ಯಂಡ್ ಹಲ್ಸನ್ ತಗೊಂಬಂದಿವಲ್ಲ ಗೈಸ್, ಇಷ್ಟು ಆಗಲೇ ಕಟ್ ಮಾಡಿ ಅಕ್ಕಪಕ್ಕದವ್ರಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ನಾವು ಒಂದು ಸ್ವಲ್ಪ ತಿಂದು ಇನ್ನೂ ಇಷ್ಟು ಉಳಿಸಿದ್ದೀವಿ. ಡೈಲಿ ಒಂದು ಸ್ವಲ್ಪ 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 ತಿಂತಾ ಇರೋದು ಗೈಸ್. ಈ ವ್ಲಾಗ್ನ ನಾನು ನಮ್ಮ ಬೆಂಗಳೂರು ಮನೆ ಮೇಲೆ ನಿಂತ್ಕೊಂಡು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಚನ್ನಪಟ್ಟಣದ ಮನೆ ಎರಡನೇ ಹಂತದ ರಿನೋವೇಷನ್ ಹೆಂಗಾಯಿತು, ಮನೆ ಯಾವ ಹಂತಕ್ಕೆ ಬಂತು ಅಂತ ನಿಮಗೆಲ್ಲ ತೋರಿಸಿದ್ದೀನಿ. ಹೋಪ್ಫುಲಿ ಎಲ್ಲರೂ ಇಷ್ಟಪಟ್ಟಿರ ಅನ್ಕೊತೀನಿ. ಆ್ಯಂಡ್ ಈ ವಿಡಿಯೋ ಮಾಡಿದ ಉದ್ದೇಶ ಏನು ಅಂತಂದರೆ ನಿಮಗೆಲ್ಲ ತೋರಿಸ್ಬೇಕು ಹಂಗೆ ಹಿಂಗೆ ಅಂತ, ಆ ಥರ ಯಾವುದೇ ಥರ ಇಂಟೆನ್ಷನ್ ಇಲ್ಲ. ನನಗೊಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ನಮ್ಮ ತಂದೆಯ ಮೊದಲನೇ ಆಸೆ ಆ್ಯಂಡ್ ಆಸ್ತಿ ಕೂಡ. ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಅದನ್ನು ಮಗಳಿಗೆ ಕೊಡಬೇಕು ಅಂತ ಯೂಶ್ವಲಿ ನಾನು ಮತ್ತು ನಮ್ಮ ಮಧು, ನಮ್ಮಮ್ಮ ಮೂರು ಜನ ಇರಬೇಕಾದ್ರೆ, ಆಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇರಬೇಕಾದ್ರೂ ಈ ವಿಚಾರಗಳನ್ನ ನಮ್ಮ ತಂದೆ ಮಾತಾಡಿದರು. ಸೊ ಅದರಂತೆ ಅವರ ಅವ್ರು ಹೇಳಿದ ಮಾತಿನಂತೆ ನಾನು ಕೊಡಬೇಕು, ಕೊಡ್ತಾಯಿದ್ದೀನಿ. ಆ್ಯಂಡ್ ಯಾವತ್ತೂ ಕೂಡ ಮಧು ಯಾವುದನ್ನು ಎಕ್ಸ್ಪೆಕ್ಟು ಕೂಡ ಮಾಡಿಲ್ಲ, ಅವಳು ಕೇಳೋದು ಇಲ್ಲ, ಆ ಥರ ಅವಳು ನಡ್ಕೊಂಡು ಬಂದೂ ಇಲ್ಲ. ಅವಳಾಯಿತು, ಅವಳ ದುಡಿಮೆ ಆಯಿತು, ಅವಳ ನೀಡ್ಸ್ ಎಸೆನ್ಷಿಯಲ್ಸ್ ಏನೇನಿದೆ ಅದಕ್ಕೆ ಮಾತ್ರ ಅವಳು ಯೋಚನೆ ಮಾಡ್ತಾಳೆ. ಆ್ಯಂಡ್ ಇನ್ಫ್ಯಾಕ್ಟ್ ಏನು ಅಂತಂದರೆ, ನಾನು ನಿಮಗೆ ಇದೊಂದು ವಿಚಾರ ಹೇಳಲೇಬೇಕು, ನಾನು ಎಲ್ಲೂ ಹೇಳಿಲ್ಲ. ಮಧು ಹೆಂಗೆ ಅಂತಂದರೆ, ನನ್ನ ಡೌನ್ ಫಾಲು, ನಾನು ಡೌನ್ ಆಗಿದ್ದಾಗ ಕೊರೋನಾ ಟೈಮ್ಗಳಲ್ಲಿ ನನಗೆ ಬಾಡಿಗೆಗಳು ಒಂದು ಸ್ವಲ್ಪ ಕಡಿಮೆ ಇದ್ದಾಗ, ಒಂದು ಸ್ವಲ್ಪ ಡೌನ್ ಆಗಿದ್ದಾಗ ಲೈಫಲ್ಲಿ ಸಿಕ್ಕಾಪಟ್ಟೆ ಕೈ ಹಿಡಿದು ಮೇಲೆ ಎತ್ತಿದ್ದಾಳೆ. ಅದಕ್ಕೆ ಯಾವತ್ತೂ ನಾನು ಹ್ಯಾಟ್ಸ್ ಆಫ್ ಆ್ಯಂಡ್ ಚಿರಋಣಿ ಆಗಿರ್ತೀನಿ, ಥ್ಯಾಂಕ್ಫುಲ್ ಕೂಡ ಆಗಿರ್ತೀನಿ. ಯಾವತ್ತೂ ನಾನು ಮಾಡಿದೆ ಹಂಗೆ ಹಿಂಗೆ ಅಂತ ಅವಳು ಯಾವತ್ತೂ ಅದನ್ನೆಲ್ಲ ಅಂದ್ಕೊಳ್ಳಲ್ಲ. ನನಗೆ ಏನು ಅಂತಂದರೆ ಮಧು ಕಂಡ್ರೆ ಒಂದು ಸ್ಪೆಷಲ್ ಬಾಂಡಿಂಗ್ ಅವಾಗಿಂದ ನಾನು. Thanks for that and sister for life ಅಂತಾರಲ್ಲ ಹಂಗೆ ಮಧು ನನಗೆ ಸಿಕ್ಕಾಪಟ್ಟೆ ಕೈ ಹಿಡ್ದು ಮೇಲೆತ್ತಿದ್ದಾಳೆ ಗೈಸ್. ಅದನ್ನು ಯಾವತ್ತೂ ನಾನು ಮರೆಯಲ್ಲ, ಅದನ್ನು ಯಾವತ್ತೂ ಅವಳ ಹತ್ರ ಹೇಳ್ಕೊಂಡಿಲ್ಲ. ಈ ವ್ಲಾಗಲ್ಲೇ ಫಸ್ಟ್ ಟೈಮ್ ನಾನು ಈ ಥರ ಹೇಳ್ಕೊತಾ ಇರೋದು. ಏನೋ ಒಂಥರ ಎಮೋಷ್ನಲ್ ಅಷ್ಟೇ. Thank you. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ subscribe to Madan Gowda YouTube channel, Madhugowda YouTube channel ಆಗ Nikhil Vlogs. Until then, love you all, take care, bye.